ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ವೀಡಿಯೋನ ಹಾಕ್ತಾಯಿದ್ದೀನಿ. ಇದು ನಮ್ಮನೇಲಿ ಬಿಟ್ಟಿರೋ ಅಂಥ, ಇದು ಮೂರನೇ ಸರಿ ಬಿಟ್ಟಿರೋ ಅಂಥ ರೋಸಸ್ಸು. ಹಾಗೆ ಕೆಲವೊಂದು ಐಟಮ್ಸ್ನ ತೋರಿಸ್ತೀನಿ. ಲಾಸ್ಟ್ ಟೈಮೇ ಹೇಳಿದ್ದೆ ಬೆಳ್ಳಿ ಐಟಮ್ಗಳನ್ನ. ಇದನ್ನೇ ನಾನು ವರ್ಷಕ್ಕೊಂದ್ಸತಿ ಪೂಜೆಗಿಡ್ತೀನಿ ಅಷ್ಟೇ. ಇದು ಮೊದಲನೇದಾಗಿ ಇದೊಂದು ತಟ್ಟೆ, ಇನ್ನು ಎರಡನೇದು ಇದೊಂದು ಚೊಂಬಿದೆ. ಅದು ಅಷ್ಟಲಕ್ಷಿ ಅಷ್ಟಲಕ್ಷ್ಮಿ ಚೊಂಬಿದು, ತುಂಬ ಚೆನ್ನಾಗಿದೆ. ನನ್ನ ಬಜೆಟ್ಗೆ ನಾನು ಆ ಟೈಮಲ್ಲಿ ನನ್ನ ಹತ್ರ ಎಷ್ಟಿತ್ತು ಅಷ್ಟಕ್ಕಾಗಷ್ಟು ಮಾತ್ರ ತೊಗೊಂಡಿದ್ದೀನಿ. ಹಾಗೆ ಲಕ್ಷ್ಮೀ ಮುಖವಾಡ, ಇದು ತುಂಬ ದೊಡ್ಡದಿದೆ, ಜಾಸ್ತಿ ವೆಯ್ಟ್ ಇದೆ ಇದು. ಇದ್ರದ್ದು ಅದೇ ವರ್ಷಕ್ಕೊಂದ್ಸತಿ ಮಾತ್ರ ತೆಗಿತೀನಿ ಅಂತ ಹೇಳಿದ್ನಲ್ಲ ಅದು. ಇದು ವೀಳ್ಯದೆಲೆ ಬೆಳ್ಳಿದು. ಇನ್ನು ತೆಂಗಿನಕಾಯಿ ಅದೆಲ್ಲ ತೋರಿಸಿದ್ರು. ನಾನು ಆ ಟೈಮಲ್ಲಿ ನನ್ನ ಹತ್ರ ಅಮೌಂಟ್ ಇರಲಿಲ್ಲ ಅಂತ ತಗೊಳ್ಳಿಲ್ಲ. ಇದು ಒಂದು ಜೊತೆ ದೀಪ ಇದೆ. ಇದು ಈ ರೀತಿ ತೆಗೆದ್ಬಿಟ್ಟು ಬತ್ತಿನ ಹಾಕೊಳ್ಳೋ ಅಂಥದ್ದು. ಇದು ಮಾಮೂಲಿ ಇನ್ನೊಂದು ಜೊತೆ ಇದೆಯಲ್ಲ ಮನೆಗೆ ಯೂಸ್ ಮಾಡೋ ಅಂಥದ್ದನ್ನು ನೋಡಿದ್ದೀರ ನೀವು. ಇದೊಂದು ಚಿಕ್ಕ ತಟ್ಟೆ ಇದೆ, ಇದು ಸಹ ಬೆಳ್ಳಿದೆ. ಫ್ರೆಂಡ್ಸ್, ಒಂದೇನು ಅಂದರೆ ನಾನೆಲ್ಲನೂ ಒಟ್ಟಿಗೆ ತೊಗೊಂಡಿರೋ ಅಂಥದ್ದಲ್ಲ, ನನ್ನ ಹತ್ರ ಅಮೌಂಟ್ ಆದಾಗ ಆದಾಗ ತೊಗೊಂಡಿರೋದು. ಇದೊಂದು ಹಸು ಕರು ಇದೆ ಚಿಕ್ಕದು. ಮತ್ತು ಇದು ತುಪ್ಪದ ದೀಪ, ತುಪ್ಪದ ಆರತಿ ಮಾಡೋದಕ್ಕೆ ತುಪ್ಪದ ದೀಪ ಅಂತ ಹೇಳಿ ಇದೊಂದು ಚಿಕ್ಕದೊಂದು ತೊಗೊಂಡಿದ್ದೆ. ನಾನು ಹೇಳಿದಾಗೆ ಯಾವಾಗ ನನ್ನ ಹತ್ರ ದುಡ್ಡಾಗುತ್ತೆ ಆವಾಗ ತೊಗೊಂಡಿರೋದು. ಇದೊಂದು ಬಟ್ಲು, ಇದು ಅಭಿಷೇಕಕ್ಕೆ ಅಥವಾ ಏನಾದರೂ ಪಂಚಾಮೃತ ಆ ಥರದ್ದು ಮಾಡಿ ಇಟ್ಕೊಳ್ಳೋದಕ್ಕೆ ಅಂತ ತೊಗೊಂಡಿದ್ದು. ಇದು ಬಂದು ಎರಡು ಬೆಳ್ಳಿ ಕಾಯಿನ್ನು, ಒಂದು ದೊಡ್ಡದು ತುಂಬ ವೆಯ್ಟ್ ಇದೆ, ಚಿಕ್ಕದೇನು ವೆಯ್ಟ್ ಲೆಸ್, ಅದು ವೆಯ್ಟ್ ಲೆಸ್ ಇದೆ. ಆ್ಯಂಡ್ ಇದೊಂದು ಜೊತೆ ಕುಂಕುಮ ಬಟ್ಲುಗಳು, ಇದ್ರದ್ದು ಡಿಸೈನ್ ತುಂಬ ಚೆನ್ನಾಗಿದೆ, ತೋರಿಸ್ತಾ ಇದ್ದೀನಿ ನೋಡಿ ಇವಾಗ. ನೋಡಿ ಕೆಳಗಡೆ ಡಿಸೈನ್ ಬಂದು ಈ ಥರ ಇದೆ, ತುಂಬ ಚೆನ್ನಾಗಿದೆ ಇದೆ. ನನ್ನ ಹತ್ರ ಇರೋ ಕುಂಕುಮ ಬಟ್ಲಲ್ಲಿ ಇದು ಅಂದರೆ ನಂಗೆ ತುಂಬಾ ಇಷ್ಟ. ಹಾಗೆ ಇದು ಲಕ್ಷ್ಮೀ ಸೇರು, ಇದೂ ಅಷ್ಟೆ. ಇದ್ರ ಸುತ್ತ ಇದಿದೆ, ತುಳಸಿ ಕಟ್ಟೆ ಸಿಂಬಲ್ ಆಗ್ಬೋದು, ಶಂಖದ್ದಾಗ್ಬೋದು, ಆಮೆ ಆಗ್ಬೋದು, ತಿರುಪತಿದು ಇದಾಗ್ಬೋದು, ಹಣೆ ಗಿಡ ಅಂಥದ್ದು ಆ ಥರ ಇದೆ ನಾಮ.
ಇನ್ನು ನೆಕ್ಸ್ಟು ಬಂದು ಇದು ಒಂದು ಲಕ್ಷ್ಮಿ ಇದೆ, ಹಾಗೆ ಇನ್ನೊಂದು ಜೊತೆ ಕುಂಕುಮ ಬಟ್ಲಿದೆ. ಇದು ಆ್ಯಕ್ಚುಲಾಗಿ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ ಬಿಡಿ ಈ ಡಿಸೈನು. ಸೊ ಅದು ನಂಗೆ ತುಂಬ ಇಷ್ಟ ಇದಕ್ಕಿಂತನೂ. ನೋಡಿ, ಇದು ಈ ಥರ ಇದೆ. ಅದಕ್ಕಿಂತ ಇದು ಸ್ವಲ್ಪ ದೊಡ್ಡದಾಗೇ ಇದೆ ಹೇಳಬೇಕು ಅಂದರೆ. ಇದು ಪಂಚಪತ್ರೆ ಪಂಚಪಾತ್ರೆ ಮತ್ತು ಉದ್ಧರಣೆ ಎರಡೂ ಇದೆ. ಇದು ನಾನು ವೈಭವಲ ವೈಭವ ಲಕ್ಷ್ಮಿ ವ್ರತ ಮಾಡೋ ಟೈಮಲ್ಲಿ ತೊಗೊಂಡಿರೋ ಅಂಥದ್ದು. ಅದು ಇದು ಮತ್ತು ಬಟ್ಲು, ಆಮೇಲೆ ಇಷ್ಟನ್ನ ವೈಭವ ಲಕ್ಷ್ಮಿ ವ್ರತ ಮಾಡೋ ಟೈಮಲ್ಲಿ ತೊಗೊಂಡಿರೋ ಅಂಥದ್ದು ನಾನು. ಅದನ್ನು ಇದೆ ಕ್ಲಿಪ್ಪಿಂಗ್ ಹಾಕ್ತೀನಿ ಸೈಡಲ್ಲಿ. ನೋಡಿ, ಇವಾಗ ಒಂದೊಂದೇ ತೋರಿಸ್ತಾ ಇದ್ದೀನಿ ಹೇಗಿದೆ ಕಲೆಕ್ಷನ್ಸ್ ಅಂತ ನೋಡ್ಬೋದು. ಇದನ್ನು ನಾನು ವರಮಹಾಲಕ್ಷ್ಮಿ ಟೈಮಿಗೆ ಮಾತ್ರ ತೆಗಿತೀನಿ, ಅದು ಬಿಟ್ಟರೆ ವೈಭವ ಲಕ್ಷ್ಮಿ ಪೂ ವ್ರತ ಮಾಡುವಾಗಲೂ ಏನು ತೆಗ್ದಿರಲಿಲ್ಲ ನಾನು. ಡೈಲಿ ಯೂಸ್ಗೆ ಅಂತಲೇ ಬೇರೆ ಇದೆ, ನೀವು ನೋಡಿದ್ದೀರ, ನಾನು ತೋರಿಸಿದ್ದೀನಿ ಅದನ್ನು. ನನ್ನ ಒಂದು ವ್ಲಾಗಲ್ಲಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ನೋಡ್ಬೋದು. ಸ್ವಲ್ಪ ದಿನ ಹಿತ್ತಾಳೆದು ಇಟ್ಟಿದ್ದೆ, ಆಮೇಲೆ ಬೆಳ್ಳಿದೇ ಇಟ್ಬಿಡೋಣ ಅಂತೇಳಿ ಇಟ್ಟಿರೋದು. ಇದನ್ನು ಜೋಡಿಸಿ ವರಮಹಾಲಕ್ಷ್ಮಿ ಅಲಂಕಾರ ಮಾಡಿರೋದು ಇವಾಗ ನಾನು ತೋರಿಸ್ತಾ ಇರೋ ಅಂಥದ್ದು. ಈ ರೀತಿ ಈ ರೀತಿ ಇತ್ತು ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ. ಹೀಗೆ ಮಾಡಿದ್ದು ನಾನು. ಹೇಗಿದೆ ಅಂತ ನನಗೆ ತಿಳಿಸ್ಕೊಡಿ ಕಮೆಂಟ್ ಸೆಕ್ಷನಲ್ಲಿ. ಫ್ರೆಂಡ್ಸ್, ಮುಂಚೆ ನಾನು ಪುರೋಹಿತ್ರನ್ನೆಲ್ಲ ಕರೆಸಿ ಮಾಡ್ತಾಯಿದ್ದೆ. ಇವಾಗ ಒಂದು ಐದು ವರ್ಷ ಆ ರೀತಿ ಮಾಡಿದೆ. ಇವಾಗ ಯಾರನ್ನೂ ಆ ಥರ ಏನೋ ಪುರೋಹಿತ್ರನ್ನೇನೋ ಕರೆಸಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ, ನನಗೆ ತಿಳಿದಿರೋ ಮಟ್ಟಿಗೆ ಮಾಡ್ತೀನಿ. ನಾನು ಅಮ್ಮ ಸೇರಿಕೊಂಡು ತಿಂಡಿಗಳನ್ನ ಮಾಡಿ ಎಲ್ಲ ಜೋಡಿಸಿ ನೀಟಾಗಿ ನಮಗೆ ಖುಷಿಯಾಗೋ ರೀತಿ, ನಮಗೆ ಸರಿ ಅನಿಸೋ ರೀತಿ ನಾವು ಮಾಡಿರೋ ಅಂಥ ಪೂಜೆ. ಸಿಂಪಲ್ಲಾಗೆ ಮಾಡಿದ್ದೀನಿ, ಅತಿಯಾಗಿ ಆಡಂಬರವಾಗಿ ನಾನು ಮಾಡಿಲ್ಲ. ಈ ರೀ ಇದು ನಾನು ಪೂಜೆ ಮಾಡ್ತಾ ಇರೋದನ್ನು ಒಂದು ವಿಡಿಯೋ ಹಾಕಿದ್ದೀನಿ ಇಲ್ಲಿ. ಸ್ವಲ್ಪ ವಾಯ್ಸು ನನಗೆ ಇದಾಗಿದೆ, ಸೊ ಹಂಗಾಗಿ ಆ ಥರ ಯಾವ ಥರ ಕೇಳಿಸ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಡೆಕೋರೇಷನ್ ಎಲ್ಲ ಈ ಥರ ಮನೆಯಲ್ಲಿ ಮಾಡಿಕೊಟ್ರು. ಇನ್ನು ಮಿಕ್ಕಿದ್ದೆಲ್ಲ ದೇವ್ರು ಕೂರ್ಸೋದಾಗ್ಬೋದು, ಜೋಡಿಸೋದಾಗ್ಬೋದು, ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದಾರೆ. ಮನೆಯವ್ರ ಸಪೋರ್ಟ್ ಇಲ್ಲದೆ ನಾನು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗಲೂ ಅಷ್ಟೇ, ಅವ್ರ ಸಪೋರ್ಟಿಂದನೇ ನಾನು ಎಲ್ಲ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿದೆ ಅಂತ ಹೇಳ್ಬೋದು.
ಭೈರವಾಯ ನಮಃ, ಆದಿತ್ಯಾಯ ನಮಃ, ದೀಪ್ತ್ಯೈ ನಮಃ, ದೀಪ್ತಾಯ ನಮಃ, ರಮ್ಯಾಯ ನಮಃ, ಚಂದ್ರಾಯ ನಮಃ, ಚಂದ್ರ ಸಹೋದರ್ಯಾಯ ನಮಃ, ಚತುರ್ಭುಜಾಯ ನಮಃ ಚಂದ್ರರೂಪಾಯೈ ನಮಃ ಇಂದಿರಾಯೈ ನಮಃ ಇಂದುಶೀಲ ಇಂದುಶೀಲಯಾಯೈ ನಮಃ ಅಹಲ್ಯೈ ನಮಃ ಲಕ್ಷ್ಮ್ಯೈ ನಮಃ ಶಿವಾಯೈ ನಮಃ ಶಿವಶಕ್ತ್ಯೈ ನಮಃ ಅಶೋಕಾಯೈ ನಮಃ ಅಮೃತಾಯೈ ನಮಃ
ಇದು ನಾನು ಕುಂಕುಮಾರ್ಚನೆ ಮಾಡ್ತಾಯಿದ್ದೀನಿ ಸಹಸ್ರನಾಮ ಹೇಳ್ಕೊಂಡು. ಈ ರೀತಿ ಇತ್ತು ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಲ್ ಆಲ್ರೆಡಿ ತುಂಬ ಜನ ಸಬ್ಸ್ಕ್ರೈಬರ್ ಆಗಿದ್ದೀರ, ನನಗೂ ಖುಷಿ ಆಯಿತು. Thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ. ಇದೇ ರೀತಿ ಸಪೋರ್ಟು ನನಗೆ ಮುಂದೆನೂ ಬೇಕು,
ದೀಪ್ತಾಯೈ ನಮಃ ಲೋಕಶೋಕವಿನಾಶಕ್ಯೈ ನಮಃ ಧರ್ಮನಿಲಯಾಯೈ ನಮಃ ಕರುಣಾಯೈ ನಮಃ ಲೋಕಮಾತೆ ನಮಃ ಪದ್ಮಪ್ರಿಯಾಯೈ ನಮಃ ಪದ್ಮವಾಸಾಯೈ ನಮಃ ಪದ್ಮ ಪದ್ಮಾಕ್ಷಿಯೈ ನಮಃ ಪದ್ಮಸುಂದರ್ಯೈ ನಮಃ ಪದ್ಮ.
ಸಪೋರ್ಟ್ ಮಾಡ್ತೀರಾ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ನೋಡಿ, ಅರ್ಚನೆ ಇನ್ನೂ ಮಾಡ್ತಾನೇ ಇದ್ದೀನಿ. ಹಾಗೆ ನಿಮಗೆ ಲಾಸ್ಟಲ್ಲಿ ನನ್ನ ಲಾಸ್ಟ್ ಇಯರು ಮತ್ತು ಅದ್ರ ಲಾಸ್ಟ್ ಇಯರ್ದು ಒಂದೊಂದು ಕ್ಲಿಪ್ಪಿಂಗ್ ಹಾಕಿರ್ತೀನಿ, ನೋಡ್ಬೋದು. ಯಾವುದು ತುಂಬ ಚೆನ್ನಾಗಿದೆ ನಿಮ್ಮ ಅನಿಸಿಕೆ ಪ್ರಕಾರ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಕೈಲಿ ನನ್ನ ಅನುಕೂಲಕ್ಕೆ ತಕ್ಕಂತೆ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೋಡ್ಬೋದು, ಇದೆಲ್ಲ ಮನೆಯಲ್ಲೇ ನಾನು ಅಮ್ಮ ಸೇರ್ಕೊಂಡು ಮಾಡಿರೋ ಅಂಥ ತಿಂಡಿಗಳು. ಇದರದ್ದೆಲ್ಲ ವೀಡಿಯೋ ಮಾಡಬೇಕಾಗಿತ್ತು, ಬಟ್ ಮಾಡೋಕ್ಕೆ ಆ ಟೈಮಲ್ಲಿ ನನಗೆ ಯಾರೂ ವೀಡಿಯೋ ಮಾಡ್ಕೊಡೋಕ್ಕಾಗಲಿಲ್ಲ ಅಂತೇಳಿ ಮಾಡಲಿಲ್ಲ. ಹಾಂ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ ನೋಡಿ, ಇದು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಪೂಜೆ ಮಾಡಿರೋ ಅಂಥದ್ದು ಇದು. ಈ ರೀತಿ ನಾನಿವಾಗ ಮಾಮೂಲಿ ದೇವ್ರ ಮನೆ ಇಟ್ಕೊಂಡಿದ್ದೀನಲ್ಲ, ಅಲ್ಲೇ ಸಿಂಪಲಾಗಿಟ್ಟು ಮಾಡಿದೆ. ಈ ವರ್ಷವೂ ಸಹ ಅದೇ ರೀತಿ ಮಾಡಬೇಕು ಅಂದ್ಕೊಂಡಿದ್ದು. ಈಗ ಅದ್ರ ಎರಡು ವರ್ಷದ ಹಿಂದೆದು ವೀಡಿಯೋ ಹಾಕ್ತಾಯಿದ್ದೀನಿ, ನೋಡ್ಬೋದು. ಈ ರೀತಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೆ ನಾನು. ಪುರೋಹಿತ್ರನ್ನೆಲ್ಲ ಕರೆಸಿ ಪೂಜೆ ಮಾಡಿಸಿ, ಆಮೇಲೆ ನಮ್ಮ ಕೈಲಾದದ್ದನ್ನು ಪುರೋಹಿತ್ರಿಗೂ ಕೊಟ್ಟು ಕಳಿಸ್ತಾ ಇದ್ವಿ. ಆಮೇಲೆ ಐದು ವರ್ಷ ಇದೇ ರೀತಿ ಮಾಡ್ಕೊಂಡು ಬಂದೆ. ಇನ್ನು ನೆಕ್ಸ್ಟ್ ನಾವು ನಮ್ಮ ಸ್ವಂತ ಮನೆ ಕಟ್ಕೊಂಡು ಹೋದಾಗ ಮಾಡೋದು ಅಂತ ಅಂದ್ಬಿಟ್ಟು ನಾನು ಸಿಂಪಲಾಗಿ ಮಾಡೋದಕ್ಕೆ ಅಂತ ಶುರು ಮಾಡಿದ್ದು. ಇನ್ನು ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿ ಏನೂ ಅಲ್ಲ. ಇವಾಗಲೂ ಏನು ನಾನು ಇವಾಗ ಅಂದ್ಕೊಂಡಿದ್ದು ಹಾಗೆ ತುಂಬ ಸಿಂಪಲಾಗಿ ಮಾಡಬೇಕು ಅಂತ, ಆದರೆ ಆ ತಾಯಿ ನನ್ನ ಕೈಲಿ ಸ್ವಲ್ಪ ಗ್ರ್ಯಾಂಡಾಗೇ ಮಾಡಿಸ್ಕೊಂಡ್ಲು ಅಂತಲೇ ಹೇಳ್ಬೋದು. ಮಾಡಲ್ಲ, ತುಂಬ ಸಿಂಪಲಾಗಿ ಮಾಡ್ತೀನಿ ಮಾಡ್ತೀನಿ ಅಂತ ಅಂದ್ಕೊಂಡೆ ಇಷ್ಟರ ಮಟ್ಟಿಗೆ ಮಾಡಿಸ್ಕೊಂಡು ಮಾಡಿಸ್ಕೊಂಡ್ಲು ತಾಯಿ. ದೇವ್ರ ಮುಂದೆ ನಾವೇನೂ ಅಲ್ಲ ಅನ್ನೋದನ್ನು ತೋರಿಸ್ಕೊಟ್ಲು. ಅದಕ್ಕಿಂತ ಹೆಚ್ಚಾಗಿ ನಾವೇನು ಕೋರಿಕೆ ಕೇಳ್ಕೊಂಡ್ವಿ ನಾವು ಗಂಡ ಹೆಂಡತಿ, ಅದಕ್ಕೆ ತಾಯಿ ನಮಗೆ ವರನೂ ಸಹ ಕೊಟ್ಟಳು. ತುಂಬ ಖುಷಿ ಆಯಿತು. ಇದೆಲ್ಲ ಪುರೋಹಿತರು ಪೂಜೆ ಮಾಡಿಸ್ತಾರ ಅಂಥದ್ದು ಈ ರೀತಿ ಇತ್ತು. Thank you friends, ನಮಸ್ಕಾರ.